ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಇದು ಕೇವಲ ಪ್ರತಿಭಟನೆ ಅಲ್ಲ, ಇದು ಸಾಂಕೇತಿಕ ಪ್ರತಿಭಟನೆ ಅಲ್ಲ, ಇಡೀ ಒಂದು ಸಮಾಜದ ಆಕ್ರೋಶ. ಒಬ್ಬ ಹೆಣ್ಣು ಮಗಳು ಹೊ- ಮ- ಮನೆಯಿಂದ ಹೊರಗೆ ಬರುವ ಯಾವುದೇ ರೀತಿಯ ಆ, ರಕ್ಷಣೆ ನಮಗೆ ಸರ್ಕಾರದಿಂದ ನಮ್ಗೆ ಕಾಣ್ತಾ ಇಲ್ಲ. ಈ ರಾಜ್ಯ ಸರ್ಕಾರ ಯಾವ ರೀತಿ ಧೋರಣೆ ಮಾಡ್ತಾ ಇದೆ ಅಂದ್ರೆ, ಈಗ ಯಾರಾದ್ರೂ ತಪ್ಪು ಮಾಡಿದ್ರೆ ಆ ತಪ್ಪೇ ಮಾಡಿಲ್ಲ ಅನ್ನೋ ತರ ಅವರೇ ಹೇಳ್ತಾ ಇದ್ದಾರೆ. ತಪ್ಪು ಮಾಡೋರು ಸ- ಸ- ಬೇರೆ ಆದ್ರು ಅವ್ರ ಹೇಳಿಕೆನೇ ಬೇರೆ ಇದೆ, ಅವ್ರ ಧೋರಣೆ ಬೇರೆ. ಆದ್ರೆ ರಾಜ್ಯ ಸರ್ಕಾರ ಅವ್ರ ರಕ್ಷಣೆ ಮಾಡಕ್ ಹೊರಟಿದೆ. ಅದರ ವಿರುದ್ಧ ನಮ್ಮದು ಪ್ರತಿಭಟನೆ ಇದೆ. ಹೀಗಾಗಿ ಇವ್ ಆ- ಆದಷ್ಟು ಬೇಗ ಸರಿಯಾದ ತನಿಖೆಯನ್ನು ಮಾಡಿ ಅವನನ್ನ ಗಲ್ಲಿಗೇರಿಸಬೇಕು. ಗಲ್ಲಿಗೇರಿಸೋದು ಅಷ್ಟೇ ಅಲ್ಲ, ಅವನನ್ನ ಹಾಡು ಹಗಲು ಹೇಗೆ ಯಾವ ನೇಹಾಳನ್ನ ಒಂಬತ್ತು ಬಾರಿ ಚಿತ್ರಹಿಂಸೆ ಮಾಡಿ ಚಾರು ಚಾಕುವಿಂದ ಚುಚ್ಚಿ ಸಾಯಿಸಿದನೋ, ಅದೇ ರೀತಿ ಅವನನ್ನು ಕೂಡ ಹಾಡು ಹಗಲೇ.